ನಮಸ್ಕಾರ, mirrorkannadaಕ್ಕೆ ಸ್ವಾಗತ. ನಾನು darshan aradhya. ನಾನು ಕಳೆದ ಒಂದು 15-20 ದಿನದಿಂದ big boss ಬಗ್ಗೆ ಮಾತಾಡೋದು ಬೇಡ ಅಂತ ನಿಲ್ಲಿಸ್ಬಿಟ್ಟಿದ್ದೆ. ಆದ್ರೆ ಈಗ ಒಂದು ಬಹಳ exclusive ಆದಂತಹ ಮತ್ತೆ ಒಂದು ಆಘಾತಕಾರಿಯಾದಂತಹ ವಿಷಯವನ್ನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೇನೆ. ಅದೇನಂದ್ರೆ, drone prathap ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ ಅನ್ನುವಂಥದ್ದು. ಇವತ್ತು ಅಂದ್ರೆ ಈಗ ನಾನು ಮಾತಾಡ್ತಾ ಇರೋದು ಗುರುವಾರ ಮಧ್ಯಾಹ್ನದ ಸಮಯಕ್ಕೆ ನಾನು ಮಾತಾಡ್ತಿದ್ದೀನಿ. ನಿನ್ನೆ ರಾತ್ರಿ ಬುಧವಾರ ರಾತ್ರಿ drone prathap big boss ಮನೆಯಲ್ಲಿ ಆತ್ಮಹತ್ಯೆಗೆ ಯತ್ನ ಮಾಡಿದ್ದಾರೆ ಅನ್ನುವಂಥ ಸುದ್ದಿ ಈಗ ಬಂದಿದೆ. ಇದು ಹೆಂಗ್ ಸ್ಟಾರ್ಟ್ ಆಯ್ತು, big boss ನಲ್ಲಿ ಏನ್ ನಡೀತು, ಮತ್ತೆ ಈಗ drone prathap ಎಲ್ಲಿದ್ದಾರೆ ಅನ್ನುವಂಥ ವಿಷಯಗಳನ್ನ ಇಟ್ಕೊಂಡು ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಬರ್ತಾ ಇದ್ದೀನಿ. ಮೊಟ್ಟ ಮೊದಲನೆಯದಾಗಿ ಇಲ್ಲಿ ಎರಡು ಊಹಾಪೋಹಗಳು ಜೊತೆಗೆ ಒಂದು ಸತ್ಯ, ಇದನ್ನ ನಾನು ನಿಮ್ಮ ಮುಂದೆ ಇಡಬೇಕಾಗಿದೆ. ಮೊಟ್ಟ ಮೊದಲನೇದಾಗಿ ಸತ್ಯ ಏನು ಅನ್ನೋದನ್ನ ನಿಮ್ಮ ಎದುರು ಇಡ್ತಾ ಇದ್ದೀನಿ. drone prathap ಅವ್ರಿಗೆ ಏನೋ ಆಗಿದೆ ಅನ್ನೋದೊಂದು ಸತ್ಯ. ನಿನ್ನೆ ರಾತ್ರಿ drone prathap ಅವ್ರಿಗೆ big boss ಹೌಸ್ ನಲ್ಲಿ ಏನೋ ಒಂದು ಅವಘಡ ನಡೆದಿದೆ. drone prathap ಈಗ ಆ big boss ಹೌಸ್ ಇಂದ ಹೊರಗೆ ಬಂದಿದ್ದಾರೆ. ಜೊತೆಗೆ RR ನಗರದ ಒಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೀತಾ ಇದ್ದಾರೆ. ಇದಿಷ್ಟು ಸತ್ಯ. ಇದು ಅಧಿಕೃತವಾಗಿ big boss ಹೌಸ್ ಇಂದ ಬಂದಿರುವಂತಹ ಮಾಹಿತಿ. ಯಾಕಂದ್ರೆ ನಿನ್ನೆ ರಾತ್ರಿಯಿಂದ drone Prathap Bigg Boss house ನಲ್ಲಿ ಇಲ್ಲ. ಡ್ರೋನ್ ಪ್ರತಾಪ್ಗೆ ಏನಾಯ್ತು ಅನ್ನೋದನ್ನ ಆಮೇಲೆ ನೋಡೋಣ. ಮೊಟ್ಟ ಮೊದಲನೆಯ ಸುದ್ದಿ ಏನಂತಂದ್ರೆ, ಈಗ ಸದ್ಯಕ್ಕೆ drone Prathap Bigg Boss house ನಲ್ಲಿ ಇಲ್ಲ, ಅಲ್ಲಿಂದ ಹೊರಗೆ ಬಂದಿದ್ದಾರೆ. ಅವರ ಆರೋಗ್ಯದಲ್ಲಿ ಬಹಳ ದೊಡ್ಡ ಒಂದು ವ್ಯತ್ಯಾಸ ಆಗಿದೆ, ಅಂದ್ರೆ ಹೆಚ್ಚು ಕಡಿಮೆ ಆಗಿದೆ. ಹಾಗಾಗಿ drone prathap ಅವ್ರನ್ನ ಈಗ ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಇಟ್ಟು ಅವರಿಗೆ ಚಿಕಿತ್ಸೆಯನ್ನ ಕೊಡ್ತಾ ಇದ್ದಾರೆ. ಸೊ ಚಿಕಿತ್ಸೆ ಈಗ ಯಾವ ಮಟ್ಟಕ್ಕೆ ಬಂದಿದೆ ಅಂತ ಅಂದ್ರೆ, drone prathap ಈಗ ಯಾವುದೇ ಅಪಾಯ ಇಲ್ಲ, ಅವರ ಆರೋಗ್ಯದಲ್ಲಿ ಅಂಥ ದೊಡ್ಡ ಏನು ಇದಾಗಿಲ್ಲ. ಓಕೆ, ಈಗ ಅವರು ಆರೋಗ್ಯವಾಗಿದ್ದಾರೆ. ಅಂದ್ರೆ ಒಂದ್ ಸ್ವಲ್ಪ ಇನ್ನ ಟ್ರೀಟ್ಮೆಂಟ್ ನಡೀತಾ ಇದೆ. ಇವತ್ತು ರಾತ್ರಿಯ ಒಳಗೆ drone prathap ನಾರ್ಮಲ್ ಸ್ಟೇಜ್ಗೆ ಬರಬಹುದು. Big boss ಹೌಸ್ಗೆ ಇವತ್ತು ರಾತ್ರಿ ಅಥವಾ ನಾಳೆ ಬೆಳಗ್ಗೆ ವಾಪಸ್ ಹೋಗುವಂತಹ ಸಾಧ್ಯತೆ ಇದೆ. ಇದಿಷ್ಟು ಸತ್ಯ. ಇನ್ನು ಊಹಾಪೋಹಗಳು ಎರಡಿದೆ ಅಂತ ಹೇಳಿದೆ. ಆ ಎರಡರಲ್ಲಿ ಯಾವುದು ಸತ್ಯ ಅನ್ನೋದನ್ನ ನಾನು ಹೇಳೋದಿಲ್ಲ, ಅದನ್ನ ಜನಕ್ಕೆ ಬಿಡ್ತೀನಿ. ಮೊಟ್ಟ ಮೊದಲನೆಯದೇನಂತ ಅಂದ್ರೆ, ಮೊನ್ನೆ ಅಂದ್ರೆ ಈಗ 2 ದಿನದ ಹಿಂದೆ ಒಬ್ಬ ಗುರೂಜಿ, ಅಂದ್ರೆ ಅವರು ಕಲರ್ಸ್ ಕನ್ನಡದಲ್ಲಿ ಒಂದು ಕಾರ್ಯಕ್ರಮವನ್ನ ಮಾಡ್ತಿದ್ದಾರೆ, ಈಗ ಆರಂಭ ಮಾಡ್ತಿದ್ದಾರೆ. ಅಲ್ಲಿ ಭವಿಷ್ಯವನ್ನ ಹೇಳೋದು, ಜ್ಯೋತಿಷ್ಯವನ್ನ ಹೇಳುವ ಒಂದು ಕಾರ್ಯಕ್ರಮ ಆರಂಭ ಆಗ್ತಿದೆ. ಅದರ ಪ್ರಮೋಷನ್ಗೆ ಅಂತ ಹೇಳಿ ಆ ಗುರೂಜಿಯನ್ನ ಅವ್ರು big boss ಹೌಸ್ಗೆ ಕಳಿಸ್ತಾರೆ. ಅಲ್ಲಿ ಗುರೂಜಿ drone prathap ಅವ್ರಿಗೆ ಭವಿಷ್ಯವನ್ನ ಹೇಳ್ತಾ ಹೇಳ್ತಾರೆ, ನಿನ್ಗೆ ಫ್ಯಾಮಿಲಿ ಹತ್ರ ಹೋಗ್ಬಾರ್ದು, ನೀನು ಕುಟುಂಬದ ಹತ್ರ ಹೋದಷ್ಟು ಹೇಸಿಗೆ ಆಗ್ತೀಯಾ, ದೂರ ಇದ್ದಷ್ಟು ಗಂಧವಾಗಿರ್ತೀಯ, ಇದು ಆಯ್ಕೆ ನಿನಗ್ ಬಿಟ್ಟಿದ್ದು, ದೂರ ಇದ್ರೆ ಚೆನ್ನಾಗಿರ್ತೀಯ, ನಿನಗೂ ಒಳ್ಳೇದು ಕುಟುಂಬಕ್ಕೂ ಒಳ್ಳೇದು ಅನ್ನುವಂಥ ಮಾತನ್ನ ಹೇಳ್ತಾರೆ. ಅದು ಸಾಮಾನ್ಯವಾಗಿ ಎಲ್ಲರಿಗೂ ನೋವಾಗುವಂತ ವಿಷಯ. ಅದರಲ್ಲೂ ಕೂಡ ಈಗ ನಿನ್ನೆ ಮೊನ್ನೆ ಫ್ಯಾಮಿಲಿಯ ಜೊತೆ ಒಂದಾಗಿ ಇದು ಏನ್ 3 ವರ್ಷದ ಒಂದು ಅಂತರ ಏನಿತ್ತು ಫ್ಯಾಮಿಲಿದು, ಅದು ಈಗ ಕಳೆದೋಯ್ತು ಅಂತ ಖುಷಿಯಾಗಿದ್ದಂತಹ ಒಬ್ಬ ವ್ಯಕ್ತಿಗೆ ಆ ರೀತಿ ಆಘಾತ ಆದಾಗ ಖಂಡಿತವಾಗ್ಲೂ ಬೇಜಾರಾಗುತ್ತೆ. drone prathap ಅದರಿಂದ ಬಹಳಷ್ಟು ನೊಂದ್ಕೊಂಡ್ರು, ಕಣ್ಣೀರ್ ಹಾಕಿದ್ರು, ಅಲ್ಲಿಗೆ ಅದನ್ನ ಬಿಟ್ರು. ಅಂದ್ರೆ ಅವ್ರ ಮನಸ್ಸಿಂದ ಅದನ್ನ ತೆಗೆದುಹಾಕ್ಲಿಲ್ಲ, ಮನಸ್ಸಲ್ಲಿ ಒಂದು ನೋವಿತ್ತು. ಅದಾದ ಮಾರನೇ ದಿನ ಏನ್ ನಡೆಯುತ್ತೆ ಅಂದ್ರೆ, ಇವತ್ತಿನ ಎಪಿಸೋಡ್ ನಲ್ಲಿ ಅದು ಟೆಲಿಕಾಸ್ಟ್ ಆಗುತ್ತೆ ಮೇ ಬಿ.
ಇದುವರೆಗೂ ಯಾರನ್ನ ಅವರು ದೀದಿ ದೀದಿ ಅಂತ ನಂಬ್ಕೊಂಡು ಬಂದ್ರು, ಅಕ್ಕ ತಮ್ಮನ ರೀತಿ ಇದ್ರು ಅಂತ ಸಂಗೀತ ಅವ್ರಿಗೆ ಬಹಳ ಮನಸ್ಸಿಗೆ ಹತ್ತಿರವಾಗಿದ್ದಂತಹ ಸಂಗೀತ, ಬಹಳಷ್ಟು ವಿಷಯದಲ್ಲಿ ಅವರನ್ನ ಬೆಂಬಲಿಸಿದ್ದಂತಹ ಸಂಗೀತ ಇದಕ್ಕಿದಂತೆ ಉಲ್ಟಾ ಹೊಡೆದ್ಬಿಡ್ತಾರೆ. ಅದರಿಂದಾಗಿ ಪ್ರತಾಪ್ಗೆ ಮತ್ತೊಂದು ನೋವಾಗುತ್ತೆ. ಇವತ್ತು ಏನಾಗುತ್ತೆ ಇವತ್ತಿನ ಎಪಿಸೋಡ್ ನಲ್ಲಿ ಅಂದ್ರೆ, ಪ್ರೋಮೋ ನೋಡಿದೆ ನಾನು. ಆ ಪ್ರೋಮೋದಲ್ಲಿ ಏನಾಗ್ತಾ ಇದೆ ಅಂತ ಅಂದ್ರೆ, ಸಂಗೀತ ಮತ್ತೆ ಅಲ್ಲಿದ್ದಂತಹ ಕೆಲವು ಜನ ಡ್ರೋನ್ ಪ್ರತಾಪ್ಗೆ ಆಟ ಆಡ್ಲಿಕ್ಕೆ ಒಂದು ಚಾನ್ಸ್ ಕೊಡಲ್ಲ, ಇಲ್ಲ ನಾನು ಆಡ್ತೀನಿ ಅಂತ drone prathap ಹೇಳಿದಾಗ, ಇಲ್ಲ ನಿನ್ನನ್ನು ಯಾಕೆ ನಾವು ಆಡೋದಕ್ಕೆ ಸೆಲೆಕ್ಟ್ ಮಾಡಿಲ್ಲ ಅಂತ ಅಂದ್ರೆ, ನಿನಗೆ ನೀನ್ ಪ್ಯಾನಿಕ್ ಆಗ್ಬಿಡ್ತೀಯಾ, ನಿನಗೆ ಡಿಸಿಷನ್ ತಗೊಳ್ಳುವಂತಹ ಒಂದು ಸಮಯದಲ್ಲಿ ನೀನು ಪ್ಯಾನಿಕ್ ಆಗ್ತೀಯಾ, ಬೇರೆಯವ್ರ ಮಾತನ್ನ ನೀನ್ ಕೇಳಲ್ಲ, ನೀನು ಬೇರೆ ತರನೇ ಆಡೋದಕ್ಕೆ ಸ್ಟಾರ್ಟ್ ಮಾಡ್ತೀಯಾ ಅನ್ನುವಂಥ ಕೆಲವು ಆರೋಪಗಳನ್ನ ಮಾಡ್ತಾರೆ. ಇದರಿಂದ ಮನನೊಂದಂತಹ drone prathap ನೇರವಾಗಿ ಹೇಳ್ತಾರೆ, ಹೌದು, ನೊಂದ್ಬಿಟ್ಟು ಹೇಳ್ತಾರೆ, ಹೌದು ನಾನು ಪ್ಯಾನಿಕ್ ಆಗ್ಬಿಡ್ತೀನಿ, ನಾನು ಹೆಂಗೆಂಗೋ ಆಡೋಕ್ ಸ್ಟಾರ್ಟ್ ಮಾಡ್ಬಿಡ್ತೀನಿ, ಬಿಡಿ ಹೋಗ್ಲಿ ಅಂತ ಹೇಳಿ ಒಬ್ಬರೇ ಕೂತು ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಘಟನೆಗಳಾದ ನಂತರ ಏನ್ ನಡೆದಿದೆ big boss ಹೌಸ್ ನಲ್ಲಿ ಅಂದ್ರೆ, drone prathap ಇದರಿಂದ ಮನನೊಂದು ಊಟ ಮಾಡೋದನ್ನ ಬಿಟ್ಟಿದ್ದಾರೆ. ಜೊತೆಗೆ ಇದರ ನಂತರದಲ್ಲಿ drone prathap ಅವರಿಗೆ ಬಹಳ ಆಘಾತ ಆಗಿ ಒಬ್ಬರೇ ಯೋಚನೆ ಮಾಡ್ತಾ ಕೂತು ಒಬ್ಬರೇ ಹತ್ತು ಊಟ ಮಾಡೋದನ್ನ ಬಿಟ್ಟು ಸ್ವಲ್ಪ ಯೋಚನೆ ಜಾಸ್ತಿ ಆಗಿ ಅವರ ಮನಸ್ಸಿಗೂ ಆಘಾತ ಆಗಿ ಅವರು ಸುಸ್ತಾಗಕ್ಕೆ ಸ್ಟಾರ್ಟ್ ಆಗಿದೆ. ಈ ಸುಸ್ತಾಗಕ್ಕೆ ಸ್ಟಾರ್ಟ್ ಆದ ನಂತರದಲ್ಲಿ ಅವರನ್ನ ಅಂದ್ರೆ ಅವರ ಆರೋಗ್ಯದಲ್ಲಿ ಏರುಪೇರಾಗಿ ಅವ್ರು ಕುಸಿದು ಬಿದ್ರೋ ಅಥವಾ ಅವರ ಆರೋಗ್ಯ ಸ್ಥಿತಿಯಲ್ಲಿ ಏರುಪೇರಾಗಿರೋದನ್ನ big boss ತಂಡ ಗಮನಿಸ್ತೋ ಅದು ಸರಿಯಾಗಿ ಕ್ಲಾರಿಟಿ ಇಲ್ಲ. ಆದ್ರೆ drone prathap ಆರೋಗ್ಯದಲ್ಲಿ ದೊಡ್ಡ ಹೆಚ್ಚು ಕಡಿಮೆ ಆಗಿದ್ರಿಂದಾಗಿ ಅವರನ್ನ drone prathap ಅವರನ್ನ big boss ಮನೆಯಿಂದ ಹೊರಗೆ ತರಲಾಗುತ್ತೆ. ಹೊರಗೆ ತಂದು ಆರ್ ಆರ್ ನಗರದ ಒಂದು ಆಸ್ಪತ್ರೆಯಲ್ಲಿ ಈಗ ಅವರಿಗೆ ಚಿಕಿತ್ಸೆಯನ್ನು ನೀಡಲಾಗ್ತಿದೆ. ಇದಿಷ್ಟು big boss ಮನೆಯಿಂದ ಬಂದಿರುವಂತಹ ಮಾಹಿತಿ. ಅಂದ್ರೆ ಊಹಾಪೋಹಗಳಿದೆ, ಎರಡಿದೆ ಅಂತ ಹೇಳಿದ್ನಲ್ಲ, ಅದರಲ್ಲಿ ಇದು ಒಂದು. ಅಂದ್ರೆ ಇದು big boss ಮನೆಯ ಕಡೆಯಿಂದ ಬಂದಿರುವಂತದ್ದು. ಹೊರಗಡೆ ಆಸ್ಪತ್ರೆ ಮತ್ತೆ ಆಸ್ಪತ್ರೆಯ ಸುತ್ತ ಇದ್ದಂಥವ್ರು ಅಥವಾ ಅಂದ್ರೆ ಆಸ್ಪತ್ರೆ ಕಡೆ ಇದ್ದಂಥವ್ರು ಅಥವಾ ಅದನ್ನ ಗಮನಿಸಿದಂಥವ್ರು ಅಥವಾ ಕೆಲವು ಸುದ್ದಿ ಮಾಧ್ಯಮಗಳು ಅಧಿಕೃತವಾಗಿ ನಮಗೊಂದು ಮಾಹಿತಿ ಬಂದಿದೆ ಏನಂತ ಅಂದ್ರೆ, drone prathap ಆತ್ಮಹತ್ಯೆಗೆ ಯತ್ನ ಮಾಡಿದ್ದಾರೆ. ಅಂದ್ರೆ ಸುಮ್ಮನೆ ಅವ್ರನ್ನ ಮನೆಯಿಂದ ಹೊರಗೆ ಕರ್ಕೊಂಡ್ ಬಂದಿಲ್ಲ, ಅವರು ಇದೆಲ್ಲದರಿಂದ ಮನನೊಂದು ಅಲ್ಲಿದ್ದಂತಹ ಮಾತ್ರೆಗಳನ್ನ, ಅಂದ್ರೆ big boss ಹೌಸ್ ನಲ್ಲಿ ಅವ್ರಿಗೆ ಯಾವ ಮಾತ್ರೆ ಸಿಕ್ತು ಅಂತ ನನಗೆ ಗೊತ್ತಿಲ್ಲ, ಅಲ್ಲಿದ್ದಂತಹ ಮಾತ್ರೆಗಳನ್ನ ತಗೊಂಡು ಅಂದ್ರೆ ಇದಕ್ಕಿದಂತೆ ಮಾತ್ರೆಗಳನ್ನ ನುಂಗಿ ಆತ್ಮಹತ್ಯೆಗೆ ಯತ್ನ ಮಾಡಿದ್ರು. ಆದ್ರೆ ಆ ಸಿಬ್ಬಂದಿಗಳು, big boss ಸಿಬ್ಬಂದಿಗಳು ಇದನ್ನ ಗಮನಿಸಿ ಸಡನ್ಲಿ ಮನೆ ಒಳಗಡೆ ಎಂಟ್ರಿ ಕೊಟ್ಟು ಪ್ರತಾಪ್ ಅವ್ರನ್ನ ಎತ್ಕೊಂಡು ಹೊರಗೆ ಬಂದಿದ್ದಾರೆ. ಹೊರಗೆ ಬಂದು ಇದಕ್ಕಿದಂತೆ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಈಗ ಪ್ರತಾಪ್ ಅವರಿಗೆ ಚಿಕಿತ್ಸೆ ನಡೆದು ಅಂದ್ರೆ ಅವರ ಅಪಾಯದಿಂದ ಪಾರಾಗಿದ್ದಾರೆ ಅನ್ನುವಂತಹ ಮಾಹಿತಿ ಈಗ ಕೆಲವು ಸುದ್ದಿ ಮಾಧ್ಯಮಕ್ಕೆ ಕೊಟ್ಟಿರೋದು. ಅವರಿಗೆ ಕೊಟ್ಟಿರೋದು ಯಾರು ಅಂತ ಕೇಳಿದ್ರೆ ಅವರು ಹೇಳ್ತಾರೆ ನಮ್ಗೆ ಆಸ್ಪತ್ರೆಯ ಮೂಲಗಳಿಂದ ಮಾಹಿತಿ ಬಂತು ಅಂತ. ಸೊ ಇದು ಎರಡು ವಿಷಯಗಳನ್ನ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಸತ್ಯ ಒಂದು ಏನಂತ ಅಂದ್ರೆ, ಎರಡೂ ಕಡೆಯಿಂದ ಬಂದಿರುವ ಒಂದು ಸತ್ಯ, ಆಸ್ಪತ್ರೆಯಲ್ಲಿದ್ದಾರೆ, ಅವರ ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಆಗಿದೆ, drone prathap ಅವರ ಇದರಲ್ಲಿ ಅಂದ್ರೆ ಆರೋಗ್ಯದಲ್ಲಿ ಎಲ್ಲದೂ ಸರಿ ಇಲ್ಲ, big boss ಹೌಸ್ನಿಂದ ಅವ್ರು ಹೊರಗೆ ಬಂದಿದ್ದಾರೆ, ಇದಿಷ್ಟು ಸತ್ಯ.
ಎರಡು ವಿಷಯಗಳು ಏನಂತಂದ್ರೆ, ಒಂದು ಕಡೆ ಅವ್ರು ಆತ್ಮಹತ್ಯೆಗೆ ಯತ್ನಿಸಿದ್ರ ಅಥವಾ 2 ದಿನದಿಂದ ಊಟ ಬಿಟ್ಟಿದ್ರು, ಹಾಗಾಗಿ ಅವರು ನಿತ್ರಾಣರಾಗಿದ್ರು, ಅವರ ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಆಗೋದನ್ನ ನೋಡಿ ನಾವೇ ಆಸ್ಪತ್ರೆಗೆ ಸೇರಿಸಿದೀವಿ ಅನ್ನುವಂಥ big boss ಮನೆಯಿಂದ ಬಂದಿರುವಂತಹ ಹೇಳಿಕೆ ಸತ್ಯನ? ಈ ಎರಡರಲ್ಲಿ ಯಾವುದು ಸತ್ಯ ಅನ್ನುವಂಥದ್ದಕ್ಕೆ ಸ್ಪಷ್ಟನೆ ಸಿಕ್ಕಿಲ್ಲ. ಒಂದು ವೇಳೆ ಆತ್ಮಹತ್ಯೆಗೆ ಯತ್ನಿಸಿದ್ದೇ ನಿಜ ಆದ್ರೆ ಅದು drone prathap ಅವರದೇ ತಪ್ಪಾಗುತ್ತೆ. ಯಾಕೆ ಅಂತ ಅಂದ್ರೆ, ಒಂದು ಯಾವುದೋ ಮನೆಯಲ್ಲಿ ಅವ್ರಿಗೊಂದು ಅವಕಾಶವನ್ನು ಕೊಟ್ಟಿದ್ದಾರೆ ಅಂದ್ರೆ ಸಾಕಷ್ಟು ವೇದಿಕೆಗಳಿಂದ ತಿರಸ್ಕೃತರಾಗಿ ಸಾಕಷ್ಟು ಜನರಿಂದ ಅವಮಾನಿತರಾಗಿ ಇದ್ದಂತಹ ಸಂದರ್ಭದಲ್ಲಿ ಅವ್ರ ಜೊತೆ ಗುರುತಿಸ್ಕೊಳ್ಳಿಕ್ಕೆ ಎಲ್ಲರೂ ಭಯ ಪಡ್ತಾ ಇದ್ದಂತಹ, ಮತ್ತೆ ಅವ್ರನ್ನ ಹತ್ರ ಸೇರಿಸ್ಕೊಂಡ್ರೆ ಎಲ್ಲಿ ನಮ್ಮ ಹೆಸರಿಗೂ ಕಳಂಕ ಬರುತ್ತೋ ಅನ್ನುವಂಥ ಸಂದರ್ಭದಲ್ಲಿ big boss ಮನೆಯಿಂದ drone prathap ಅವ್ರಿಗೆ ಒಂದು ವೇದಿಕೆಯನ್ನು ಒದಗಿಸಿದ್ರು. ಆ ವೇದಿಕೆಯನ್ನ drone prathap ಚೆನ್ನಾಗಿ ಬಳಸ್ಕೊಂಡ್ರು ಕೂಡ. ಆದ್ರೆ ಅದೇ ಮನೆಗೆ ಕಳಂಕ ಬರುತ್ತೆ ನಾನೊಂದ್ ವೇಳೆ ಆತ್ಮಹತ್ಯೆ ಮಾಡ್ಕೊಂಡ್ರೆ ಅನ್ನೋದು ಗೊತ್ತಿದ್ರು ಕೂಡ, ಅಷ್ಟೊಂದು ಗೊತ್ತಿಲ್ಲದೆ ಇರುವಷ್ಟು ದಡ್ಡ ಅಲ್ಲ drone prathap. ಆ ಹುಡುಗ ಏನಾದ್ರೂ ಆ ರೀತಿ ವರ್ತಿಸಿದ್ರೆ, ಆ ರೀತಿ ಪ್ರಯತ್ನ ಮಾಡಿದ್ರೆ ಖಂಡಿತವಾಗ್ಲೂ ಅದು ತಪ್ಪು. ಮತ್ತೆ ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಆ ಮನೆಯಲ್ಲಿರುವಂತಹ ಅವರ ಪ್ರತಿಸ್ಪರ್ಧಿಗಳು, ಅವರ ಜೊತೆ ಇರುವಂತಹ ಕೋ ಕಂಟೆಸ್ಟೆಂಟ್ಗಳು, ಆಮೇಲೆ ಆ big boss ತಂಡ ಸಾಧ್ಯ ಆದಷ್ಟು ಅವರನ್ನ ಚೆನ್ನಾಗಿ ನೋಡ್ಕೊಳ್ಳೋಕೆ ಪ್ರಯತ್ನ ಪಡ್ತಿದೆ, ಅದರಲ್ಲಿ ನನಗೆ ಯಾವುದೇ ದೂರಿಲ್ಲ. ಆದ್ರೆ ಅವರ ಪ್ರತಿಸ್ಪರ್ಧಿಗಳು ಕೂಡ ಅವ್ರಿಗೆ ಇರುವಂತಹ ಮನೋ ದೌರ್ಬಲ್ಯ ಅಂತ ಅಂದ್ರೆ ಒಂದು ಮನಸ್ಸಿಗೆ ನೋವಾಗಿರುವಂಥದ್ದು, ಅದರಿಂದ ಆತ ಇನ್ನೂ ಖಿನ್ನತೆಯಿಂದ ಹೊರಗೆ ಬಂದಿಲ್ಲ, ಇದು ಸ್ಪಷ್ಟವಾಗಿ ಎಲ್ಲರಿಗೂ ಗೊತ್ತಿರುವಂಥದ್ದು. ಮತ್ತೆ ಅವರು ಅದನ್ನು ಆರೋಪ ಮಾಡ್ತಾರೆ ಪದೇ ಪದೇ, ನಿನ್ಗೆ ಖಿನ್ನತೆ ಇದೆ, ನೀನು ಡಿಸಿಷನ್ ಸರಿಯಾಗಿ ತಗೊಳಲ್ಲ, ನೀನು ಪ್ಯಾನಿಕ್ ಆಗ್ಬಿಡ್ತೀಯ, ಅದೆಲ್ಲದಕ್ಕೂ ಆತನ ಮನಸ್ಸಿನ ಮೇಲೆ ಬಿದ್ದಿರುವಂತ ಹೊಡೆತಗಳೇ ಕಾರಣ ಅನ್ನುವಂಥದ್ದು ಅಲ್ಲಿದ್ದವ್ರಿಗೆ ಗೊತ್ತಿದೆ. ಅವ್ರು ಅಷ್ಟೊಂದು ದಡ್ರಲ್ಲ, ಅಷ್ಟು ಗೊತ್ತಿಲ್ಲದೆ ಇರೋವಷ್ಟು ದಡ್ರಲ್ಲ. ಇದೆಲ್ಲದೂ ಗೊತ್ತಿದ್ರು ಕೂಡ ಮತ್ತೆ ಮತ್ತೆ ಅವನ ಹತ್ರ ಹೋಗೋದು ಯಾಕೆ, ಆತನಿಂದ ಮತ್ತೆ ಸಡನ್ಲಿ ದೂರ ಆಗೋದು ಯಾಕೆ? ನನಗೆ ಈಗ ಹೇಳ್ದ್ನಲ್ಲ, 15-20 ದಿನದಿಂದ ನಾನು big boss ಬಗ್ಗೆ ಮಾತಾಡಿಲ್ಲ, ಹೆಚ್ಚು ಕಡಿಮೆ ಒಂದು ತಿಂಗಳಿಂದ ಮಾತಾಡಿಲ್ಲ, ಮಾತಾಡೋದು ಬಿಟ್ಬಿಟ್ಟಿದ್ದೆ ಅಂತ. ಯಾಕೆ ಬಿಟ್ಟಿದ್ದೆ ಅಂತಂದ್ರೆ ಅವರ ಕೆಲವು ವರ್ತನೆಗಳು ಖಂಡಿತವಾಗ್ಲೂ ನನಗೆ ಬೇಜಾರಾಗ್ತಾ ಇತ್ತು. ಅದನ್ನ ಅನಲೈಸ್ ಮಾಡಿ ನೋಡಿದಾಗ ಆ ಸತ್ಯವನ್ನ ನಿಮ್ಮ ಮುಂದೆ ಇಡಬೇಕು ಅನ್ನುವಂತ ಒಂದು ತುಡಿತ ನನ್ನಲ್ಲಿ ಬರುತ್ತೆ. ಆ ಸತ್ಯವನ್ನ ನಾನು ನಿಮ್ಮ ಮುಂದೆ ಇಟ್ಟಾಗ ಕೆಲವರ ಅಭಿಮಾನಿಗಳಿಗೆ ಅದು ಕಹಿಯಾಗಿ ಕಾಣಿಸುತ್ತೆ. ಆಗ ಅವ್ರು ಏನಂತಾರೆ, ಇವ್ರು ಒಬ್ರು ಪರವಾಗಿ ಮಾಡ್ತಿದ್ದಾರೆ, ಇವ್ರ ಪರವಾಗಿ ಅಂತಾರೆ. ನಾನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಒಬ್ಬ ಪತ್ರಕರ್ತನಿಗೆ ಯಾರು ಪರ್ಮನೆಂಟ್ ಸ್ನೇಹಿತರಲ್ಲ, ಯಾರು ಪರ್ಮನೆಂಟ್ ದ್ವೇಷಿಗಳು ಅಲ್ಲ. ಯಾರನ್ನೋ ಒಬ್ರನ್ನ ಪ್ರೀತಿಸ್ತಾನೆ ಅಥವಾ ಯಾರನ್ನೋ ಒಬ್ರನ್ನ ಬೆಂಬಲಿಸ್ತಾನೆ ಅಂದ್ರೆ ಸಾಯುವವರೆಗೂ ಆತನನ್ನ ಪ್ರೀತಿಸ್ತಾನೆ ಕುತ್ಕೊಳ್ಳೋದಕ್ಕೆ ಅಥವಾ ಬೆಂಬಲಿಸ್ತಾನೆ ಕುತ್ಕೊಳ್ಳೋದಕ್ಕೆ ಆಗಲ್ಲ. ತಪ್ಪು ಮಾಡಿದಾಗ ತಪ್ಪು ಅಂತ ಹೇಳ್ಬೇಕು, ಸರಿ ಮಾಡಿದಾಗ ಸರಿ ಅಂತ ಹೇಳ್ಬೇಕು. ಆ ಯೋಗ್ಯತೆ ಇದ್ದವನು ಮಾತ್ರ ಪತ್ರಕರ್ತನಾಗಬೇಕು. ಹಾಗಾಗಿ ನಾನು ಹೇಳೋದೇನು ಅಂತಂದ್ರೆ, ಒಬ್ಬ ಪತ್ರಕರ್ತ ಒಬ್ಬನ ಬೆಂಬಲಿಸ್ತಾ ಅಂದ್ರೆ ಯಾವಾಗ್ಲೂ ಆತನನ್ನು ಬೆಂಬಲಿಸ್ಕೊಂಡೇ ಇರು ನೀನು ಅಂತ ಹೇಳುವಂಥದ್ದು ಸರಿಯಲ್ಲ. ದಯಮಾಡಿ ನಮ್ಮ ಜನ ಇದನ್ನ ಅರ್ಥ ಮಾಡ್ಕೊಳ್ಳಿ. ಒಟ್ಟಾರೆಯಾಗಿ ನಾನು ಈಗ ಹೇಳುವಂತ ಒಂದು ಕನ್ಕ್ಲೂಷನ್ ಏನು ಅಂತ ಅಂದ್ರೆ, drone prathap ಮನಸ್ಸಿನಲ್ಲಿ ಒಂದು ನೋವಿದೆ, ಆತನಿಗೆ ಒಂದು ಖಿನ್ನತೆ ಇದೆ, ಅದು ಸತ್ಯ, ಅದು ನೋಡುಗರಿಗೂ ಕೂಡ ಅರ್ಥವಾಗುತ್ತೆ. drone prathap ಅವರ ಕೆಲವೊಂದು ವರ್ತನೆಗಳನ್ನ, big boss ಮನೆಯಲ್ಲಿ ಕೆಲವೊಂದು ವರ್ತನೆಗಳನ್ನ ನೋಡಿದಾಗ ಇದು ನಾಟಕ ಅಥವಾ ಅವರಿಗೆ ನಿಜವಾಗ್ಲೂ ಒಂದು ಖಿನ್ನತೆ ಇದೆ, ಎರಡರೊಳಗೆ ಒಂದಾಗಿರ್ಬೇಕು ಅನ್ನುವಂಥ ತೀರ್ಮಾನಕ್ಕೆ ಬಹಳಷ್ಟು ಜನ ಬಂದಿದ್ದಾರೆ. drone prathap ನಾಟಕ ಮಾಡುವ ಅಗತ್ಯತೆ ಅವರಿಗೆ ಇಲ್ಲ ಅನ್ನೋದೇ ಆದ್ರೆ ಅವರು ನಿಜವಾಗ್ಲೂ ಕೂಡ ಮಾನಸಿಕವಾಗಿ ಒಂದು ನೋವಿನಲ್ಲಿ, ಖಿನ್ನತೆಯಲ್ಲಿ ಇದ್ದಾರೆ ಅನ್ನೋದು ಸತ್ಯ ಈ ವರ್ತನೆಗಳನ್ನು ನೋಡಿದಾಗ. ಅದರಿಂದ ನಾನು ಹೇಳೋದೇನು ಅಂತಂದ್ರೆ, ಆ ವ್ಯಕ್ತಿಯ ಜೊತೆ ನೀವು ವ್ಯವಹರಿಸುವಾಗ, ಸ್ನೇಹ ಮಾಡುವಾಗ ಅದನ್ನ ಹಾಗೆ ಉಳಿಸ್ಕೊಂಡು ಮನೆಯಿಂದ ಹೊರಗೆ ಬರೋದಾದ್ರೆ ಮಾಡಿ, ಇಲ್ಲ ಅಂತ ಅಂದ್ರೆ ಆ ವ್ಯಕ್ತಿಗೆ ಮತ್ತೆ ನೋವಿನ ಮೇಲೆ ನೋವು ಕೊಡ್ಬೇಡಿ ಅಂತ. ಯಾಕಂದ್ರೆ ಈಗ ನಿನ್ನೆ ಇವತ್ತಿನ ಎಪಿಸೋಡ್ಗಳನ್ನ ನೀವು ಗಮನಿಸಿ, ನಾನು ಹೇಳಿದ ಮಾತು ನಿಮಗೆ ಏನನ್ನಿಸ್ತು ಅಂತ ಆಮೇಲೆ ನೀವು ಕಮೆಂಟ್ ಮಾಡಿ ಹೇಳಿ. drone prathap ಆರೋಗ್ಯವಾಗಿ ಇರ್ಲಿ, ಅವರ ಆತ್ಮಹತ್ಯೆಗೆ ಯತ್ನಿಸದೇ ಇರಲಿ. ಮುಂದೆ ಹಿಂದೆ ಯತ್ನಿಸಿದ್ರೆ ಅದು ಸುಳ್ಳಾಗಿರ್ಲಿ ಅಥವಾ ಯತ್ನಿಸದಿದ್ದು ಅದು ತಪ್ಪೆ, ಮುಂದೆ ಆ ರೀತಿಯಾದ ಪ್ರಯತ್ನಗಳಿಗೆ ಮಾಡದೇ ಇರಲಿ. ಒಂದ್ ವೇಳೆ ಅವ್ರಿಗೆ big boss ಹೇಳುವಂತೆ, big boss ತಂಡ ಹೇಳುವಂತೆ ನಿಜವಾಗ್ಲೂ ಕೂಡ ಆರೋಗ್ಯದಲ್ಲಿ ಏರುಪೇರಾಗಿದ್ದು ಊಟ ಬಿಟ್ಟಿದ್ದಾಗಿದ್ರೆ ಅದು ಕೂಡ ತಪ್ಪೆ. ಊಟ ಬಿಟ್ಟು ಏನು ಯಾರು ಏನು ಸಾಧಿಸ್ಲಿಕ್ಕೆ ಆಗೋದಿಲ್ಲ. ನೋವಿದ್ರೆ ಅದರಿಂದ ಓವರ್ಕಮ್ ಮಾಡಬೇಕು, ಅದಕ್ಕೆ ಬೇರೆ ಬೇರೆ ದಾರಿಗಳಿದೆ. ಡ್ರೋನ್ ಪ್ರತಾಪ್ಗೆ ಅಷ್ಟು ಗೊತ್ತಾಗದೇ ಇರುವಂತಹ ಹುಡುಗ ಏನಲ್ಲ, ಅವ್ರು ಅದರಿಂದ ಓವರ್ಕಮ್ ಮಾಡ್ಲಿ. drone prathap big boss ಮನೆಯಿಂದ ಯಶಸ್ವಿಯಾಗಿ ಹೊರಗೆ ಬರಲಿ ಅನ್ನೋದನ್ನ ಆಶಿಸ್ತಾ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ನೀವು ಕಮೆಂಟ್ ಮಾಡಿ ಹೇಳಿ. ನಮಸ್ಕಾರ.